ಅದು 1962 ನವೆಂಬರ್ 17. ಭಾರತ ದೇಶ ಸ್ವತಂತ್ರ ಪಡೆದು 15 ವರ್ಷಗಳಾಗಿದೆ. ಬ್ರಿಟಿಷರ ಪಾಲನೆಯಿಂದ ಸ್ವತಂತ್ರರಾಗಿರುವ ನಾವು ದೇಶದಲ್ಲಿ ಅಂತರ್ಗತ ಭದ್ರತೆ, ಮೂಲ ಸೌಕರ್ಯಗಳ ವಿನ್ಯಾಸ, ವ್ಯವಸಾಯದ ಅಭಿವೃದ್ಧಿ, ನೀರಿನ ಸೌಲಭ್ಯದ ವ್ಯವಸ್ಥೆ, ದೇಶದ ಪಾಲನೆಯ ಮೇಲೆ ಹಿಡಿತ ಸಾಧಿಸುವಂತಹ ಅಂಶಗಳ ಮೇಲೆ ದೃಷ್ಟಿ ಇಡೋದ್ರಿಂದ ಒಂದು ಕಡೆ ದೇಶ ಸೈನ್ಯದಲ್ಲಿ ಜಾಗ್ರತೆಯ ಕೊರತೆ ಉಂಟಾಗುತ್ತೆ. ಅಷ್ಟೇ ಅಲ್ಲದೆ ಬ್ರಿಟಿಷರ ಕಾಲದ ಹಳೆಯ ಆಯುಧಗಳಿಂದ ಇರುವ ಭಾರತದ ಸೈನ್ಯ ತನ್ನ ಆಯುಧಗಳನ್ನು ಕೂಡ ಇನ್ನೂ ಬಲವಾಗಿ ಶಕ್ತಿಯುತವಾಗಿ ಅಭಿವೃದ್ಧಿಪಡಿಸಿಕೊಳ್ಳೋಕೆ ಸಾಧ್ಯವಾಗಲ್ಲ. ಇದೇ ಸಮಯದಲ್ಲಿ ಈ ವಿಷಯವನ್ನ ಗಮನಿಸಿದ ಚೀನಾ ಗಡಿಭಾಗದಲ್ಲಿರುವ ಭಾರತದ ಭೂಭಾಗದ ಮೇಲೆ ಕಣ್ಣಾಕುತ್ತೆ. ಭಾರತಕ್ಕೆ ಆ ಸಮಯದಲ್ಲಿ ಸರಿಯಾಗಿ ನಿಗಾ ವಹಿಸುವ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಈಶಾನ್ಯ ಭಾರತದ ಜಮ್ಮು ಕಾಶ್ಮೀರದ ಅಕ್ಸಾಯ್ ಚೀನ್ ಪ್ರಾಂತ್ಯದ 38,000 ಚದರ ಕಿಲೋಮೀಟರ್ ಭೂಭಾಗವನ್ನ ಚೀನಾ ದೇಶ ಭಾರತಕ್ಕೆ ಗೊತ್ತಾಗದಂತೆ ಆಕ್ರಮಿಸಿಕೊಳ್ಳುತ್ತೆ. ಅದು ಮಾತ್ರವೇ ಅಲ್ಲದೆ ಆ ಪ್ರಾಂತ್ಯ ಚೀನಾದ್ದೇ ಎಂದು ಅಧಿಕಾರಪೂರ್ವಕವಾಗಿ ಚೀನಾ ಪ್ರಕಟಿಸಿಕೊಳ್ಳುತ್ತೆ. ಅದರ ಜೊತೆಗೆ ಭಾರತದ ಗಡಿ ಪ್ರಾಂತ್ಯದಲ್ಲಿರುವ ಅರುಣಾಚಲ ಪ್ರದೇಶದ ತವಾಂಗ್ ಜಿಲ್ಲೆಯ 90,000 ಕಿಲೋಮೀಟರ್ ಭೂಭಾಗವೆಲ್ಲವೂ ಕೂಡ ತಮ್ಮದೇ ಎಂದು ಚೀನಾ ಡಿಮ್ಯಾಂಡ್ ಮಾಡಲು ಪ್ರಾರಂಭಿಸುತ್ತೆ. ಈ ಭೂ ವಿವಾದದ ಮೇಲೆ ಎರಡೂ ದೇಶಗಳ ಮಧ್ಯೆ ಚರ್ಚೆಗಳಾದರೂ ಕೂಡ ಚೀನಾ ಅದರ ದುರಾಕ್ರಮಣ ಬುದ್ಧಿಯಿಂದ ಒಪ್ಪಿಕೊಳ್ಳಲ್ಲ. ಅಷ್ಟೇ ಅಲ್ಲದೆ ಚೀನಾ ಭಾರತದ ಮೇಲೆ ದಾಳಿ ಮಾಡಬೇಕು ಅಂತ ಕುತಂತ್ರಗಳನ್ನ ಮಾಡುತ್ತೆ. ಆ ಸಮಯದಲ್ಲಿ ವಿವಿಧ ಸಮಸ್ಯೆಗಳಿಂದಿರುವ ಭಾರತ ಚೀನಾದಿಂದ ಊಹಿಸಲಾಗದ ದಾಳಿಯನ್ನ ಎದುರಿಸಬೇಕಾಗುತ್ತೆ. ಸೊ ಇದರಿಂದ ಹಳೆಯದಾದ್ರೂ ಹಳೆಯ ಆಯುಧಗಳಿಂದಲೇ ಯಾವುದೇ ರೀತಿಯ ಬಲವಾದ ಆಯುಧಗಳು ಇಲ್ಲದೆ ಭಾರತ ಸೈನ್ಯ ಚೀನಾ ಜೊತೆ ಬಲವಂತ ಯುದ್ಧಕ್ಕೆ ಇಳಿಯಬೇಕಾಗುತ್ತೆ. ಯುದ್ಧ ಮೊದಲಾಗುತ್ತೆ. ಭಾರಿ ಸಂಖ್ಯೆಯಲ್ಲಿರುವ ಚೀನಾ ಸೈನ್ಯವನ್ನು ನೋಡಿ ಭಾರತದ ಸೈನ್ಯ ಮನೋಧೈರ್ಯವನ್ನ ಕಳೆದುಕೊಳ್ಳುತ್ತೆ. ಆ ಸಮಯದಲ್ಲಿ ಸರಿಯಾದ ಏರ್ಬೇಸ್ ಇಲ್ಲದ ಚೀನಾವನ್ನ ಆಕಾಶದಿಂದ ವಿಮಾನಗಳ ಮೂಲಕ ದಾಳಿ ಮಾಡೋಕೆ ಒಳ್ಳೆಯ ಅವಕಾಶ ಭಾರತಕ್ಕೆ ಲಭಿಸುತ್ತೆ. ಈ ಅವಕಾಶದಿಂದ ಚೀನಾವನ್ನ ಬಗ್ಗು ಬಡಿಯಬಹುದು ಎಂಬ ಉದ್ದೇಶದಿಂದ ಯುದ್ಧದ ಸಮಯದಲ್ಲಿ ಭಾರತ ಅಮೆರಿಕವನ್ನ ವೈಮಾನಿಕ ಸಹಾಯವನ್ನ ಕೋರುತ್ತೆ. ಆದ್ರೆ ಅದಕ್ಕೆ ಕೆನಡಾ ಪ್ರಭುತ್ವ ನಿರಾಕರಿಸುತ್ತೆ. ಇದಕ್ಕೆ ಕಾರಣ ಆಗಿನ ಸಮಯದಲ್ಲಿ ಭಾರತಕ್ಕೆ ಇತರ ದೇಶಗಳ ಜೊತೆ ಬಲವಾದ ಸಂಬಂಧ ಇಲ್ಲದೆ ಇರೋದೆ. ಅದಕ್ಕಾಗಿಯೇ ಪಕ್ಕದ ದೇಶಗಳು ಭಾರತಕ್ಕೆ ಸಹಾಯ ಮಾಡಲು ನಿರಾಕರಿಸುತ್ತವೆ. ಇನ್ನು ಯುದ್ಧದ ವಿಷಯಕ್ಕೆ ಬಂದ್ರೆ ಪಕ್ಕಾ ಪ್ಲಾನ್ ನಿಂದ ಆಕ್ರಮಿಸಿಕೊಳ್ಳಲು ಮುಂದೆ ಬರ್ತಾ ಇರುವ ಚೀನಾ ಸೈನ್ಯವನ್ನ ನಿಲ್ಲಿಸುವುದು ಭಾರತ ಸೈನ್ಯಕ್ಕೆ ತುಂಬಾ ಕಷ್ಟವಾಗುತ್ತೆ. ನಮ್ಮ ಸೈನಿಕರು ವೀರೋಚಿತವಾಗಿ ಹೋರಾಡ್ತಾ ಇದ್ರೂ ಫಲಿತವಿಲ್ಲದೆ ಹೋಗುತ್ತೆ. ಯಾಕಂದ್ರೆ ಈ ಹೋರಾಟದಲ್ಲಿ ನಮ್ಮ ಸೈನಿಕರ ಹತ್ರ ಸರಿಯಾದ ವಸತಿಗಳು, ಸಂಪನ್ಮೂಲಗಳು ಇಲ್ಲ, ಬೇಕಾದಷ್ಟು ಆಯುಧಗಳಿಲ್ಲ. ಬಹಳ ಕಡಿಮೆ ಆಯುಧಗಳಿರೋದ್ರಿಂದ ಕಾರಣವಿಲ್ಲದೆ ಶತ್ರುಗಳ ಕೈಯಲ್ಲಿ ನಮ್ಮ ದೇಶದ ಸೈನಿಕರು ಪ್ರಾಣ ಕಳೆದುಕೊಳ್ಳಬಾರದು ಎಂದು ಪ್ರಾಣ ನಷ್ಟವನ್ನ ಇಷ್ಟಪಡದ ನಮ್ಮ ಸೈನ್ಯಾಧಿಕಾರಿಗಳು ಹೋರಾಡ್ತಾ ಇರುವ ಸೈನಿಕರಿಗೆ ಹಿಂದಿರುಗಿ ಬರುವ ಹಾಗೆ ಆದೇಶ ಕೊಡ್ತಾರೆ. ಇದರಿಂದ ಸೈನ್ಯವೆಲ್ಲ ಹಿಂದಿರುಗುತ್ತೆ. ಆದ್ರೆ ಮೂರು ಜನರನ್ನ ಬಿಟ್ಟು, ಆ ಮೂರು ಜನರೇ ಗೋಪಾಲ್ ಸಿಂಗ್ ಗೋಸಾಯಿ, ತ್ರಿಲೋಕ್ ಸಿಂಗ್ ನೇಗಿ ಮತ್ತು 21 ವರ್ಷ ವಯಸ್ಸು ಇರುವ Jaswant Singh Rawat. ಈ ಮೂವರು ಮಾತ್ರ ಹಿಂದೆ ಬರದೆ ನಿಂತು ಬಿಡ್ತಾರೆ. ಚೀನಾ ದೇಶದ ದುರಾಕ್ರಮಣೆಯಿಂದ ಭಾರತದ ಭೂಭಾಗ ಅವರ ಕೈಗೆ ಹೋಗುವುದನ್ನ ಸಹಿಸದೆ ಅಧಿಕಾರಿಗಳು ಕೊಟ್ಟಿರುವ ಆದೇಶವನ್ನು ಸಹ ಧಿಕ್ಕರಿಸಿ ಆ ಪ್ರಾಂತ್ಯದ ಒಂದು ಬೆಟ್ಟದ ಮೇಲೆ ಇರುವ ಒಂದು ರಹಸ್ಯ ಜಾಗಕ್ಕೆ ಹೋಗಿ ಬೆಟ್ಟದ ಮೇಲಿಂದ ಶತ್ರುಗಳ ಜೊತೆ ಯುದ್ಧ ಮಾಡಲು ಶುರು ಮಾಡ್ತಾರೆ. ಅವರ ಹತ್ರ ಇರುವುದು ಕೇವಲ ಕೆಲವು ಆಯುಧಗಳು ಮಾತ್ರವೇ. ಬೆಟ್ಟದ ಕೆಳಗೆ ಸುಮಾರು 300ಕ್ಕೂ ಹೆಚ್ಚು ಜನ ಸೈನಿಕರು ಆಯುಧಗಳಿಂದ ಭಾರತದ ಭೂಭಾಗದೊಳಗೆ ಕಾಲಿಡ್ತಾ ಇದ್ದಾರೆ. Jaswant, ಗೋಪಾಲ್, ತ್ರಿಲೋಕ್ ಈ 3 ಜನ ಸೈನಿಕರು ಆ ಯುದ್ಧ ನಡೀತಾ ಇರುವ ಪ್ರಾಂತ್ಯದಲ್ಲಿ ವಾಸಿಸುತ್ತಿರುವ ಮೌಂಟಾ ಜಾತಿಗೆ ಸೇರಿದ ಸೆರಾನುರಾ ಎಂಬ ಇಬ್ಬರು ಅರುಣಾಚಲ ಪ್ರದೇಶದ ಗಿರಿಜನ ಹುಡುಗಿಯರ ಸಹಾಯ ತೆಗೆದುಕೊಂಡು ಚೀನಾ ಸೈನಿಕರಿಗೆ ಕಾಣಿಸುವ ಹಾಗೆ ಸುಮಾರು 300 ರೈಫಲ್ಸ್ ಗಳನ್ನ ಆ ಬೆಟ್ಟದ ಅಂಚಿನಲ್ಲಿ ಹೊಂದಿಸ್ತಾರೆ. ಇದರಿಂದ ಅಲ್ಲಿ ನೂರಾರು ಜನ ಭಾರತ ಸೈನಿಕರು ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ ಎಂದು ಚೀನಾ ಸೈನಿಕರಲ್ಲಿ ಭ್ರಮೆ ಉಂಟಾಗಿ ಮುಂದೆ ಬರಲು ಸಾಹಸ ಮಾಡಲ್ಲ. ಅವರ ಹೆಜ್ಜೆಗಳು ಮುಂದೆ ಬೀಳದ ಹಾಗೆ ಈ 3 ಜನ ಅವರ ಮೇಲೆ ಫೈರಿಂಗ್ ನಡೆಸ್ತಾರೆ. ಸುಮಾರು 72 ಗಂಟೆಗಳು ಅಂದ್ರೆ 3 ದಿನಗಳಾದರೂ ಕೂಡ ಈ ವ್ಯೂಹ ಏನು ಅಂತ ಅರ್ಥವಾಗದೆ ದಿಕ್ಕು ತೋಚದ ಸ್ಥಿತಿಯಲ್ಲಿ ಚೀನಾ ಸೈನ್ಯ ಇದ್ದು ಬಿಡುತ್ತೆ. ಅಷ್ಟೊತ್ತಿಗೆ ಈ 3 ಜನ ಚೀನಾದ 300 ಜನ ಸೈನ್ಯದಲ್ಲಿ ಅರ್ಧ ಸೈನ್ಯವನ್ನ ನಾಶ ಮಾಡಿರ್ತಾರೆ. ಉಳಿದ 100ಕ್ಕೂ ಹೆಚ್ಚು ಸೈನ್ಯ ಆ ಕಡೆ ಇದ್ರೆ ಈ ಕಡೆ ಬರೀ Jaswant ಸಿಂಗ್ ಒಬ್ಬನೇ ಗಾಯದ ಶರೀರದಿಂದ ಏಕಾಂಗಿಯಾಗಿ ಉಳಿತಾನೆ. ಆದ್ರೂ ಕೂಡ Jaswant ಸಿಂಗ್ ಹಿಂಜರಿಯಲ್ಲ. ಪ್ರಾಣ ಇರೋವರೆಗೂ ಭಾರತ ಮಾತೆ ಭೂಭಾಗವನ್ನ ಕಾಪಾಡಬೇಕು ಎಂದು ದೃಢವಾಗಿ ನಿರ್ಣಯಿಸಿಕೊಳ್ತಾನೆ. ಇನ್ನು ಆತ ಒಬ್ಬನೇ 4 ಕಡೆಯಲ್ಲಿ ಬಂದೂಕುಗಳನ್ನ ಇಟ್ಟು ಬೆಟ್ಟದ ಮೇಲಿಂದ ವಿವಿಧ ಸ್ಥಾನಗಳಿಂದ ಫೈರಿಂಗ್ ಮಾಡ್ತಾ ಕೆಳಗೆ ಇರುವ ಚೀನಾ ಸೈನಿಕರಿಗೆ ನೂರಾರು ಜನ ಭಾರತ ಸೈನಿಕರು ಬೆಟ್ಟದ ಮೇಲೆ ಇದ್ದಾರೆ ಎಂಬ ಭಾವನೆಯನ್ನ ಕಲ್ಪಿಸ್ತಾನೆ. ಕೇವಲ Jaswant ಸಿಂಗ್ ಒಬ್ಬನೇ ಆ ಇಬ್ಬರು ಹುಡುಗಿಯರ ಸಹಾಯದಿಂದ ಚೀನಾ ಸೈನಿಕರಿಗೆ ಕಾಣಿಸುವ ಹಾಗೆ ಸುಮಾರು 300 ರೈಫಲ್ಸ್ ಗಳನ್ನ ಆ ಪ್ರಾಂತ್ಯದಲ್ಲಿ ಹೊಂದಿಸಿರ್ತಾನೆ. ಈ ವ್ಯೂಹ ಏನು ಅಂತ ಅರ್ಥವಾಗದೆ ಭಯದಿಂದ ಚೀನಾ ಸೈನಿಕರು ಮುಂದೆ ಹೆಜ್ಜೆ ಇಡದೆ ಪ್ರಾಣ ಭಯದಿಂದ ನಿಂತು ಬಿಡ್ತಾರೆ. ಆದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಒಂದು ಚಿಕ್ಕ ಆಧಾರ ಚೀನಾ ಸೈನಿಕರಿಗೆ ಗೊತ್ತಾಗಿ ಬಿಡುತ್ತೆ. ಅದೇನಂದ್ರೆ Jaswant ಸಿಂಗ್ಗೆ ಮತ್ತು ಆ ಇಬ್ಬರು ಹುಡುಗಿಯರಿಗೆ ಹತ್ತಿರವಿರುವ ಗ್ರಾಮದ ಒಬ್ಬ ವ್ಯಕ್ತಿ ಕಳೆದ 3 ದಿನಗಳಿಂದ ಆಹಾರವನ್ನು ಕೊಟ್ಟು ಬರ್ತಾ ಅವರಿಗೆ ಸಹಾಯ ಮಾಡ್ತಾ ಇರ್ತಾನೆ. ಏನು ಮಾಡದ ಸ್ಥಿತಿಯಲ್ಲಿರುವ ಚೀನಾ ಸೈನ್ಯ ಈ ಆಧಾರವನ್ನು ಗಮನಿಸುತ್ತೆ. ತಕ್ಷಣ ಒಂದು ಪ್ಲಾನ್ ಮಾಡಿ ಆ ಗ್ರಾಮದ ವ್ಯಕ್ತಿಯನ್ನ ಬಂಧಿಸಿ ಬಿಡ್ತಾರೆ. ಸೊ ಆ ಗ್ರಾಮಸ್ಥನನ್ನ ಚೀನಾ ಸೈನ್ಯ ಬೆಟ್ಟದ ಮೇಲೆ ನಡೀತಾ ಇರುವ ಸತ್ಯವನ್ನು ಹೇಳಬೇಕು ಅಂತ ನಿಜ ಹೇಳೋವರೆಗೂ ಆತನನ್ನ ಚಿತ್ರಹಿಂಸೆ ಮಾಡುತ್ತೆ. ಕೊನೆಗೆ ನಿಜ ತಿಳಿದ ಚೀನಾ ಸೈನ್ಯ ಆಗ್ರಹದಿಂದ ನೂರಾರು ಸೈನ್ಯ ಒಂದೇ ಸಲ Jaswant ಸಿಂಗ್ ಇರುವ ಬೆಟ್ಟದ ಮೇಲೆ ದಾಳಿ ಮಾಡೋಕೆ ಹೋಗುತ್ತೆ. ಇಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಸ್ವಲ್ಪವೂ ಭಯಪಡದೆ Jaswant ಸಿಂಗ್ ಕೊನೆಯವರೆಗೂ ವೀರೋಚಿತವಾಗಿ ಹೋರಾಡಿ ಆತ ಒಬ್ಬನೇ ಸುಮಾರು 150 ಜನ ಶತ್ರುಗಳನ್ನ ಬಗ್ಗು ಬಡಿತಾನೆ. ಆದ್ರೆ ಅಷ್ಟೊತ್ತಿಗೆ Jaswant ಸಿಂಗ್ ಹತ್ರ ಇರುವ ಬುಲೆಟ್ಸ್ ಎಲ್ಲ ಖಾಲಿಯಾಗಿ ಕೇವಲ ಒಂದು ಬುಲೆಟ್ ಮಾತ್ರ ಉಳಿಯುತ್ತೆ. ಒಂದು ಕಡೆ ಕೆಲವು ನೂರಾರು ಜನ ಸೈನಿಕರು ತನ್ನ ಮೇಲೆ ಯುದ್ಧ ಮಾಡಲು ಬರ್ತಿದ್ದಾರೆ. ಎದುರಿಸಲು ಸಹ ತನ್ನ ಹತ್ರ ಆಯುಧಗಳಿಲ್ಲ. ಶತ್ರುಗಳ ಕೈಯಲ್ಲಿ ಶರಣಾಗಲು ಇಷ್ಟಪಡದ Jaswant ಸಿಂಗ್ ತನ್ನ ಹತ್ರ ಉಳಿದ ಆ ಕೊನೆಯ ಬುಲೆಟ್ ನಿಂದ ತನ್ನ ತಲೆಗೆ ಗುರಿ ಇಟ್ಕೊಂಡು ಭಾರತ ಮಾತಾ ಕಿ ಜೈ ಎಂದು ಹೇಳ್ತಾ ಫೈರ್ ಮಾಡಿಕೊಂಡು ಭಾರತ ಮಾತೆಯ ಒಡಿಲಲ್ಲಿ ವೀರ ಮರಣ ಹೊಂದುತ್ತಾನೆ. ಬೆಟ್ಟದ ಮೇಲೆ ಸೇರಿಕೊಂಡ ಸೈನಿಕರಿಗೆ Jaswant Singh ಪ್ರಾಣತ್ಯಾಗ ಮಾಡಿಕೊಳ್ಳೋದ್ರಿಂದ ಅವರ 150 ಜನ ಸೈನಿಕರನ್ನ ಸಾಯಿಸಿ 3 ದಿನ ಚುಕ್ಕೆ ತೋರಿಸಿರೋದಕ್ಕೆ ಆತನನ್ನ ಸಾಯಿಸುವ ಅವಕಾಶ ಅವರಿಗೆ ಸಿಗದೇ ಇರೋದ್ರಿಂದ ಅವರ ಕೋಪ ಅಲ್ಲಿಗೆ ನಿಲ್ಲಲ್ಲ. Jaswant ಸಿಂಗ್ಗೆ ಸಹಾಯ ಮಾಡಿದ ಆ ಇಬ್ಬರು ಹುಡುಗಿಯರಲ್ಲಿ ಸೆರಾ ಎಂಬ ಹುಡುಗಿ ಅವರ ಕೈಗೆ ಸಿಗದೆ ಬೆಟ್ಟದ ಮೇಲಿಂದ ಜಂಪ್ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಇನ್ನೊಬ್ಬ ನುರಾ ಎಂಬ ಹುಡುಗಿ ಮಾತ್ರ ಚೀನಾ ಸೈನಿಕರಿಗೆ ಸಿಗೋದ್ರಿಂದ ಅವರು ತನ್ನನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸಿ ಬಿಡ್ತಾರೆ. ಆದ್ರೂ ಕೂಡ Jaswant ಸಿಂಗ್ ಮೇಲೆ ಆ ಸೈನಿಕರಿಗೆ ಸೇಡು ತೀರಲ್ಲ. ಇದರಿಂದ ಅವರು ಆತನ ಶರೀರದ ಹತ್ರ ಹೋಗಿ ಆತನ ಶರೀರದ ತುಂಬಾ ನೂರಾರು ಬುಲೆಟ್ಸ್ ಗಳನ್ನ ಫೈರ್ ಮಾಡಿ ಬಿಡ್ತಾರೆ. ಇಲ್ಲಿಗೆ ನಿಲ್ಲದೆ Jaswant ಸಿಂಗ್ ನ ತಲೆಯನ್ನ ಕತ್ತರಿಸಿ ತನ್ನ ಶರೀರದಿಂದ ಬೇರೆ ಮಾಡಿ ತಮ್ಮ ಜೊತೆ ಚೀನಾಗೆ ತಗೊಂಡು ಹೋಗ್ತಾರೆ. ಇಲ್ಲಿಗೆ ಯುದ್ಧ ಮುಗಿಯುತ್ತೆ. ಈ ಯುದ್ಧ ಮುಗಿದ ಕೆಲವು ದಿನಗಳ ನಂತರ ಎರಡೂ ದೇಶಗಳ ಮಧ್ಯೆ ಶಾಂತಿ ಒಪ್ಪಂದ ಆದ ನಂತರ ಶತ್ರುಗಳು Jaswant ಸಿಂಗ್ ತಲೆಯನ್ನ ತಿರುಗಿ ಭಾರತಕ್ಕೆ ಒಪ್ಪಿಸ್ತಾರೆ. ಆತನ ಧೈರ್ಯ ಸಾಹಸಗಳನ್ನ ಶತ್ರು ದೇಶ ಸಹಿತ ಮೆಚ್ಚಿಕೊಂಡಿದೆ. ಈ ಯುದ್ಧದಲ್ಲಿ ಚೀನಾ ತನ್ನ 300 ಜನ ಸೈನಿಕರನ್ನ ಕಳೆದುಕೊಂಡಿದೆ. ಆದ್ರೆ ಭಾರತ ಮಾತ್ರ ಕೇವಲ Jaswant ಸಿಂಗ್ ಅನ್ನ ತನ್ನ ಜೊತೆ ಇಬ್ಬರು ಸೈನಿಕರನ್ನ ಮಾತ್ರ ಕಳೆದುಕೊಂಡಿದೆ. ಯುದ್ಧದ ಮೊದಮೊದಲು 8 ಜನ ಸೈನಿಕರು ಮಾತ್ರ ಗಾಯಗೊಳ್ತಾರೆ. 21 ವರ್ಷದ Jaswant ಸಿಂಗ್ ಒಬ್ಬನೇ 150 ಜನರಿಗಿಂತ ಹೆಚ್ಚು ಜನ ಶತ್ರುಗಳನ್ನ ಧೈರ್ಯವಾಗಿ ನಿಂತು ಸಾಯಿಸುವುದರಿಂದ ಆತನ ಸಾಹಸಕ್ಕೆ ಪ್ರಪಂಚವೇ ಆಶ್ಚರ್ಯಪಟ್ಟು ಪ್ರಶಂಸೆ ನೀಡಿದೆ. ಆತನ ಧೈರ್ಯ ಸಾಹಸಗಳನ್ನ ಮೆಚ್ಚಿಕೊಂಡು ಭಾರತ ಪ್ರಭುತ್ವ ಮಹಾವೀರ ಚಕ್ರ ಅವಾರ್ಡ್ ಅನ್ನು ಪ್ರಕಟಿಸುತ್ತೆ. ಆ ತವಾಂಗ್ ಪ್ರಾಂತ್ಯವನ್ನ ಶತ್ರುಗಳ ಕೈಗೆ ಹೋಗದ ಹಾಗೆ ಕಾಪಾಡಿದ Jaswant ಸಿಂಗ್ ರಾವತ್ನನ್ನ ಇಂದಿಗೂ ಅಲ್ಲಿನ ಪ್ರಜೆಗಳು ಬಾಬಾ Jaswant ಸಿಂಗ್ ಹೆಸರಿನಿಂದ ಆರಾಧಿಸ್ತಾ ಇದ್ದಾರೆ. ಆತನನ್ನ ಬಲಿದಾನ ಮಾಡಿದ ಆ ಬೆಟ್ಟದ ಪ್ರಾಂತದಲ್ಲಿ ಒಂದು ಮಂದಿರವನ್ನ ನಿರ್ಮಿಸಿದ್ದಾರೆ. ಇಂದಿಗೂ ಆ ಪ್ರಾಂತ್ಯದ ಮೇಲೆ ಹೋಗುವ ಭಾರತೀಯ ಸೈನಿಕರು ಆ ಮಂದಿರದಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಆತ ನಿರ್ವಹಿಸಿದ ಆ ಪದವಿಗೆ Jaswant ಗರ್ ಎಂದು ಹೆಸರು ಇಟ್ಟಿದ್ದಾರೆ. ಆತನಿಗೆ ಸಿಕ್ಕ ಇನ್ನೊಂದು ಗೌರವ ಏನಂದ್ರೆ, ಆತನ ಮರಣದ ನಂತರವೂ ಕೂಡ ಇನ್ನೂ ಜೀವಂತವಾಗಿ ಇರುವ ಹಾಗೆ ಅಲ್ಲಿನ ಪ್ರಜೆಗಳು ಭಾವಿಸಿ ಆತ ಧರಿಸಿದ ಶೂಸ್ ಗಳನ್ನ ಪ್ರತಿದಿನ ಕ್ಲೀನ್ ಮಾಡ್ತಿದ್ದಾರೆ. ಆತ ಇಂದಿಗೂ ಭಾರತಕ್ಕೆ ಸೇವೆ ಮಾಡ್ತಾ ಇರುವ ಹಾಗೆ ಆತನಿಗೆ ಎಷ್ಟೋ ಪದವೋನ್ನತಿಗಳು ಸಿಗ್ತಾ ಇವೆ. ಸೊ ಇದು ಫ್ರೆಂಡ್ಸ್, ದೇಶಕ್ಕಾಗಿ ತಮ್ಮ ಪ್ರಾಣಗಳನ್ನ ತ್ಯಾಗ ಮಾಡ್ತಾ ಇರುವ ಎಷ್ಟೋ ಸೈನಿಕರಲ್ಲಿ ಒಬ್ಬ ಸೈನಿಕನ ವೀರಗಾದೆ. ಕೆಲವು ದೇಶಗಳಲ್ಲಿ ಪ್ರತಿ ಯುವಕ ತಪ್ಪದೆ army ಯಲ್ಲಿ ಕೆಲವು ದಿನಗಳು ಕೆಲಸ ಮಾಡಬೇಕು ಎಂಬ ನಿಯಮ ಇದೆ. ಆದ್ರೆ ನಮ್ಮ ಭಾರತದಲ್ಲಿ ಈ ನಿಯಮ ಇಲ್ಲ. ಅವರಿಗೆ ಇಷ್ಟವಾದ್ರೆ ಇದರಲ್ಲಿ ಆಸಕ್ತಿ ಇದ್ದವರು ಮಾತ್ರವೇ army ಗೆ ಸೇರಬಹುದು. ದೇಶದಲ್ಲಿ ನಾವೆಲ್ಲ ಧೈರ್ಯದಿಂದ ಸ್ವತಂತ್ರತೆಯಿಂದ ಜೀವಿಸ್ತಾ ಇದೀವಿ ಅಂದ್ರೆ ಅದು ಭಾರತ ಸೈನ್ಯದಿಂದಲೇ. ಮಂಜುಗಡ್ಡೆಯ ಪ್ರದೇಶದಲ್ಲಿ, ಚಳಿಯಲ್ಲಿ, ಮರುಭೂಮಿಯಲ್ಲಿ ನಿದ್ದೆ ಇಲ್ಲದೆ ಭದ್ರತೆ ಕಲ್ಪಿಸ್ತಾ ತಮ್ಮ ಪ್ರಾಣಗಳನ್ನು ಸಹಿತ ಲೆಕ್ಕಿಸದೆ ನಮ್ಮನ್ನ ಕಾಪಾಡ್ತಾ ಇರುವ ಪ್ರತಿ ಸೈನಿಕನಿಗೆ ಈ ವಿಡಿಯೋ ಅಂಕಿತ. ಈ ವಿಡಿಯೋ ನಿಮಗೂ ಇಷ್ಟವಾದ್ರೆ ಜಸ್ಟ್ ಲೈಕ್ ಮಾಡಿ, ಅಟ್ಲೀಸ್ಟ್ ಒಬ್ಬರಿಗಾದ್ರೂ ಶೇರ್ ಮಾಡಿ. ಇದರ ಜೊತೆಗೆ ಪ್ರತಿ ಒಬ್ಬರು ಜೈ ಹಿಂದ್ ಎಂದು ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೀವೇನಾದ್ರೂ ಈ ಚಾನಲ್ಗೆ ಭೇಟಿ ನೀಡಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅಂಡ್ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.